ರಾಜ್ಯ ಮಟ್ಟದ ಸಂಘ ಸಂಸ್ಥೆ ಮತ್ತು ಜಿಲ್ಲಾ ಮಟ್ಟದ ಸಂಘ ಸಂಸ್ಥೆ ಎಲ್ಲ ಪದಾಧಿಕಾರಿಗಳು ಕೂಡ ಇಲ್ಲಿ ಬಂದು ಬೆಂಬಲ ನೀಡಿದ್ದೀರಾ. ವಿದ್ಯಾರ್ಥಿಗಳ ಬಗ್ಗೆ ಮಾತಾಡಿದ್ದೀರಾ. ಹಿಂದೆ ನಡೆದಂತಹ ಕಾವೇರಿ ಹೋರಾಟದಲ್ಲಿ ವಿದ್ಯಾರ್ಥಿಗಳೇ ಪ್ರಮುಖವಾದಂತಹ ಹೋರಾಟ ನಡೆಸಿರೋದು. ಆದ್ರೆ ಈಗ ಸೆಮಿಸ್ಟರ್ ಪರೀಕ್ಷೆ ನಡೀತಾ ಇರೋದ್ರಿಂದ ಅವರ ಭವಿಷ್ಯ, ಅವರ ವ್ಯಾಸಂಗಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳಿ ಮತ್ತು ಎಲ್ಲ ಸಾರ್ವಜನಿಕರು ಅವರ ಕೆಲಸ ಕಾರ್ಯಗಳು ತೊಂದರೆ ಆಗಬಾರ್ದು ಅಂತ ಹೇಳಿ ಎಲ್ಲ ಕನ್ನಡಿಗರ ಪರವಾಗಿ ಕಾವೇರಿ ಕ್ರಿಯಾ ಸಮಿತಿ ಈ ಹೋರಾಟವನ್ನು ನಡೆಸಿದೆ. ವಿದ್ಯಾರ್ಥಿ ಕ್ರಿಯಾ ಸಮಿತಿಯ ಪದಾಧಿಕಾರಿಗಳು ಕಿರಣ್, ಜೀವನ್ ಆದಿಯಾಗಿ ಎಲ್ಲರೂ ಕೂಡ ಪ್ರತಿದಿನ ಬಂದು ಭಾಗವಹಿಸ್ತಾ ಇದ್ದಾರೆ. ನಾನು ಅವರಿಗೆ ಬುದ್ಧಿವಾದ ಹೇಳಿದ್ದೀನಿ, ಕಾಲೇಜ್ ವಿದ್ಯಾರ್ಥಿಗಳು ಬೇಕಾದಾಗ ನಾವು ಉಪಯೋಗಿಸ್ಕೊಳ್ತೀವಿ, ದೊಡ್ಡ ಮಟ್ಟದಲ್ಲಿ ಮಾಡಿದಾಗ ಉಪಯೋಗಿಸ್ಕೊಳ್ತೀವಿ, ಅಲ್ಲಿವರೆಗೆ ನಿಮ್ ವ್ಯಾಸಂಗ ಹಾಳು ಮಾಡ್ಕೋಬೇಡಿ, ನಿಮ್ ಭವಿಷ್ಯ ಹಾಳು ಮಾಡ್ಕೋಬೇಡಿ. ನೀವು ಪದಾಧಿಕಾರಿಗಳು ಮುಖ್ಯವಾಗಿ ಯಾರು ನಾಯಕರು ಲೀಡರ್ಸ್ ಬಂದು ಭಾಗವಹಿಸಿ ಅಂತ ಹೇಳಿದ್ದಾರೆ, ಅದ್ರ ಪ್ರಕಾರ ಮಾಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ನಾವೀಗ ನಿರ್ಣಯನ ನಮ್ಮ ಕ್ರಿಯಾ ಸಮಿತಿಯ ಗೌರವ ಕಾರ್ಯದರ್ಶಿಗಳಂತ ಮೆರಳಿ ಮಾಧುಸ್ವಾಮಿ ಅವರು ಮಂಡಿಸ್ತಾ ಇದ್ರೆ ಇದು ಕೊನೆ ಕಾರ್ಯಕ್ರಮ. ಹಾಗಾಗಿ ಈ ನಿರ್ಣಯಗಳನ್ನ ನಿಮ್ಮೆಲ್ಲರ ಒಂದು ಆಶೀರ್ವಾದದೊಂದಿಗೆ, ನಿಮ್ಮೆಲ್ಲರ ಮಾರ್ಗದರ್ಶನದೊಂದಿಗೆ ಇದನ್ನು ನಾವು ಅಂಗೀಕರಿಸೋಣ ಅಂತ ಹೇಳ್ತಾ, ಇಷ್ಟು ದಿನಗಳ ಕಾಲ ಒಂದು ಸಂಸಾರದ, ಒಂದು ಕುಟುಂಬದ ಸದಸ್ಯರ ರೀತಿ ತಾವೆಲ್ಲರೂ ಹೋರಾಟ ಮಾಡಿದ್ದೀರಾ. ನಾನು ವೈಯಕ್ತಿಕವಾಗಿ ನಿಮ್ಗೆ ಅನಂತ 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 ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಭಗೀರಥ ಚಿತ್ರದ ಹೀರೋಯಿನ್ ಅವ್ರು ಬಹಳ ವೀರಾವೇಶವಾಗಿ ಮಾತಾಡಿದ್ರು. ಏನು ಕೇಂದ್ರ ಸರ್ಕಾರಕ್ಕೆ ಮುಟ್ಟೋ ರೀತಿಯಲ್ಲಿ ಮಾಡಬೇಕು, ನೀವು ನೂರು ದಿವಸ ಮಾಡಿದ್ದೀರಾ, ಅದರಲ್ಲಿ ಆ, ಅಷ್ಟು ಮುಟ್ಟಿಲ್ವಲ್ಲ, ನಮಗೂ ಅಷ್ಟೇ ಗೊತ್ತಾಗಿಲ್ವಲ್ಲ ಅಂತ. ಖಂಡಿತವಾಗಿಯೂ ಗೊತ್ತಾಗ್ತದೆ. ಕಾಣದ ಕೈ ಮೀರ್ ಸಾಧಕರು ಭಾರತ ದೇಶ ಅಥವಾ ಇಡೀ ಪ್ರಪಂಚದಲ್ಲಿ ಮೀರ್ ಸಾಧಕರು ಇದ್ದೇ ಇರ್ತಾರೆ, ಕಾಣದ ಕೈಗಳು ಇದ್ದೇ ಇರ್ತಾರೆ, ಅವರೆಲ್ಲ ಕೆಲಸ ಮಾಡ್ತಾರೆ ವಿರುದ್ಧವಾಗಿ. ಎಲ್ಲ ಈಗ ಯಾವುದೇ ಪ್ರಧಾನಮಂತ್ರಿಗಳಾಗ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿ ನೂರಕ್ಕೆ ನೂರು ಜನ ಓಟ್ ಕೊಟ್ಟಿದ್ದಾರಾ? ಇಲ್ಲ. ಅವ್ರಿಗೆ ನಲವತ್ತು ಪರ್ಸೆಂಟ್ ಓಟ್ ಬಂದಿದೆ, ಇನ್ನು ಅರವತ್ತು ಪರ್ಸೆಂಟ್ ಓಟ್ ಬಂದಿಲ್ಲ ಅವ್ರಿಗೆ. ಇದು ಲೆಕ್ಕ, ಇದನ್ನ ಪರಿಗಣಿಸ್ಬೇಕು. ಆದ್ರೆ ನೀವು ಸಲಹೆ ಕೊಟ್ಟಿದ್ದು ಒಳ್ಳೇದು. ಏನು ಕೇಂದ್ರ ಸರ್ಕಾರ ಕಣ್ ತೆರಿಬೇಕು ಇಮಿಡಿಯೇಟ್, ಆ ರೀತಿ ಹೋರಾಟ ಮಾಡ್ಬೇಕು ಅಂತ ನೀವ್ ಹೇಳಿದ್ರ ಖಂಡಿತವಾಗಿ ಇನ್ ಮುಂದಿನ ದಿವಸಗಳಲ್ಲಿ ಬಹಳ ಚುರುಕು ಮುಟ್ಟಿಸುವಂತ ರೀತಿ ರಾಜ್ಯ ಸರ್ಕಾರಕ್ಕೆ ಇರ್ಬೋದು, ಕೇಂದ್ರ ಸರ್ಕಾರಕ್ಕೆ ಇರ್ಬೋದು, ನಾವು ಮಾಡೇ ಮಾಡ್ತೀವಿ. ಮೈಸೂರಲ್ಲಿ ಹೋರಾಟ ಮಾಡುವಂತ ಜನರು ಇದ್ದೇ ಎಲ್ಲರೂ ನಾವು ಕರೆದಾಗ ಬರ್ತಾರೆ. ಅದನ್ನ ನಾವು ಕರೆಯುವಾಗ ಜವಾಬ್ದಾರಿ ತಗೊಂಡು ಯಾವ್ದು ಮಾಡಿದ್ರೆ ಒಳ್ಳೇದು, ಯಾವ್ದು ಮಾಡಿದ್ರೆ ಆ, ಒಳ್ಳೇದಲ್ಲ ಅಂತ ಯೋಚನೆ ಮಾಡಿ ನಾವು ಮುಂದೆ ಹೆಜ್ಜೆಗಳಲ್ಲಿ ನಿಲ್ತೀವಿ. ಈಗ ಅಂತಿಮವಾಗಿ ಇಂದಿನ ಸಭೆಯ ಎಲ್ಲ ಹಿರಿಯರ ಆಶೀರ್ವಾದ ಮಾರ್ಗದರ್ಶನದೊಂದಿಗೆ ನಮ್ಮ ಏನು ಒಂದು ಕಾವೇರಿ ಕೆಲಸ ನಿರ್ಣಯ ಮಾಡಿದ್ರೆ ಅದನ್ನ ಮೆಲಲಿ ಮಾಧುಸ್ವಾಮಿಯವರು ಈಗ ಮಂಡಿಸ್ತಾರೆ.